ಯವ್ವ ಯವ್ವ ಯವ್ವ, ಅಯ್ಯೋ ಪರವಾಗಿಲ್ವೇ, ನಮ್ಮ ಮಾದಣ್ಣ ಚೆನ್ನಾಗಿ ಮಾಡುವನೆ ಮಗಳ ಮದುವೆನಾ. ಆದರೂ ಹುಡುಗ ಒಂಚೂರು ವಯಸ್ಸು ಜಾಸ್ತಿ, ಆದರೂ ಪರವಾಗಿಲ್ಲ, ಚೆನ್ನಾಗೇ ಮಾಡೋನೆ. ಏ ಗಿರ್ಜಾ, ನೋಡಿಲಿ, ನಮ್ಮ ಮಾದಣ್ಣ ಏನು ಬೇರೆ ಮಕ್ಕಳಿಗಿನ ನೋಡೋ ಕೊನೆ ಮಗಳನ್ನ ನಮ್ಮ ನಿರ್ಮಲನ ಮದುವೆನೇ ನೋಡು, ಚೌಟ್ರಿಲಿ ಮಾಡೋನೆ ಮದುವೆನ. ಹ್ಞೂ, ಬೆಂಗಳೂರ್ದಂತೆ ಹುಡುಗ. ಹ್ಞೂ ಹೌದು ಕಣೆ ನಿಂಗಿ, ಬೆಂಗಳೂರ್ದೇ ಅಂತೆ ಹುಡುಗ. ಹಾಂ, ಆದರೂ ಚೆನ್ನಾಗಿ ಮಾಡೋನ್ ಮತ್ತೆ ನಮ್ಮ ಮಾದಣ್ಣ ಮದುವೆನ. ಏ ಕಮಲಮ್ಮ, ಬನ್ರಮ್ಮ, ಬನ್ರಿ, ಫೋಟೋ ತೆಗೆಸ್ಕೊಳ್ಳೋಣ ಬನ್ರಿ. ಅಯ್ಯೋ ಪಾಪ, ಇವ್ರ ಅಪ್ಪನಿಗೆ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ತವ್ರೆ, ಆ ಫೋಟೋಗ್ರಾಫರ್ಗೆ ದುಡ್ಡು ಕೊಟ್ಟವರೋ ಇಲ್ವೋ. ಹೋಗೋಕ್ಕಿಂತ ಮುಂಚೆ ಒಂದು ಫೋಟೋ ಹೊಡೆಸ್ಕೊಂಡು ಬೇಗ ನಮ್ಮ ಮನೆಯೆಲ್ಲ ನಮ್ಮ ಕುಟುಂಬ ಎಲ್ಲ ಒಂದು ಫೋಟೋ ಹೊಡೆಸ್ಕೊಳ್ಳೋಣ. ಬನ್ರಮ್ಮ, ಬನ್ನಿ, ನಿಂತ್ಕೊ ಬರ್ರಮ್ಮ.
ಏ ಅಮ್ಮ, ಹೋಗು, ರಾಜನ ಕರೆಯೋಗು ಬೇಗ, ಫೋಟೋ ಹೊಡ್ಸ್ಕೊಳ್ಳೋಣ.
ಹ್ಞೂ ಹ್ಞೂ, ತಡೆಯಪ್ಪ ತಡೆಯಪ್ಪ. ಲೋ ರಾಜಾ, ರಾಜಾ, ಹಾಂ ಬಾಯ್ಲಿ ಬಾಯ್ಲಿ, ಫೋಟೋ ಹೊಡೆಸ್ಕೊಳ್ಳೋಣ ಬಾ.
ಏ ಅಮ್ಮ, ಅಪ್ಪನೇ ಬರ್ಲಿಲ್ವಲ್ಲಮ್ಮ, ಅಪ್ಪನ ಕರಿ.
ಬಾರ್ಲ, ನಾವೇ ತೆಗೆಸ್ಕೊಳ್ಳೋಣ. ಏ ನಿಮ್ಮಪ್ಪ ಇದ್ರು ಒಂದೇ, ಇಲ್ಲ ಅಂದ್ರು ಒಂದೇ, ಅದೆಲ್ಲೋಗೋನು. ಅಮ್ಮ, ನಾವು ಐಕ್ಲು ಇರು, ಫಸ್ಟ್ ನಾವು ತೆಗೆಸ್ಕೊಂಬಿಡೋಣ. ನಾವೆಲ್ಲ ಒಂದು ಕುಟುಂಬ, ಸರಿನಾ? ಬರ್ಲಿ, ಆಮೇಲೆ ಐಕ್ಲು ಜೊತೆ ಇನ್ನೊಂದ್ಸಲಿ ಲಾಸ್ಟ್ ಒಂದ್ಸಲಿ ಫೋಟೋ ತೆಗೆಸ್ಕೊಳ್ಳೋಣ.
ಸರಿ ಸರಿ, ಗಂಡು ಹೆಣ್ಣನ್ನ ಊಟ ಕರ್ಕೊಂಬನ್ನಿ, ಊಟ ಕರ್ಕೊಂಬನ್ನಿ.
ಊಟ ಕರೀತವ್ರೆ. ಕಮಲಮ್ಮ, ಲಕ್ಷ್ಮಮ್ಮ, ಬಂದ್ರಮ್ಮ, ಊಟಕ್ಕೆ ಹೋಗೋಣ. ಏ ಕುಮಾರ, ಬಾರೋ, ಊಟಕ್ಕೆ ಹೋಗೋಣ.
ಓ ಮಗ, ಇದು ಯಾಕವ್ವ, ಇದು ಯಾಕೆ ಇಲ್ಲಿ ನಿಂತಿದ್ದೀಯೆ? ಹೋಗವ್ವ, ಊಟ ಕರೀತಾವ್ರೆ, ಹೋಗಿ ಊಟ ಮಾಡಲ್ಲ, ಹೋಗ ಊಟ ಮಾಡೋಗು.
ಅಲ್ಲ ಕಣ್ಣಣ್ಣ, ಇವ್ರಿಗೆ ಮದುವೆ ಮಾಡ್ಕೊಡ್ತಾ ಇರೋದೇ ಹೆಚ್ಚು. ಏನೋ ಒಂಥರ ವರ್ಷಲ್ಲಿ ಮಾತಾಡ್ತಾರೆ ಕಣ್ಣಣ್ಣ, ಅಣಗ್ಸಿ ಅಣಗ್ಸಿ. ನೋಡಿ ಹೆಂಗೆ ಮಾತಾಡ್ತಾರೆ, ನಂಗೆ ಬೇಜಾರಾಯ್ತು ಕಣ್ಣಣ್ಣ. ನೋಡು, ಅವರುವೆ ಊಟಕ್ಕೂ ಕರೀಲಿಲ್ಲ, ಏನಕ್ಕೂ ಕರೀಲಿಲ್ಲ, ಸುಮ್ಮನೆ ಹೋದ್ರು ಅವ್ರ ಪಡಿಗೋರು. ಊಟ ಮಾಡೋಣ ಅಂತ ನಾನು ಒಂದು ಮಾತು ಕರೀಲಿಲ್ಲ ಕಣ್ಣಣ್ಣ.
ಅಯ್ಯೋ ಹೋಗವ್ವ, ಇನ್ನೇನು ಮಾಡೋಕ್ಕಾದದು? ನಾನು ಅಪ್ಪನ ತಾವು ಬಡ್ಕಂಡೆ, ಬೇಡ ಕೊಡಬೇಡ, ಸರಿಯಿಲ್ಲ, ಅಮ್ಮ ನೋಡಿದ್ರೆ ಒಳ್ಳೆ ಇಡಂಬಿ ಕಂಡಂಗೆ ಕಾಣ್ತಾಳೆ, ಭಾಳ ಬಾಳ್ಸಲ್ಲು, ಸೊಸೆ ಬಾಳ್ಸಲ್ಲ ಅವಳು, ಬೇಡ ಕೊಡಬೇಡ ಅಂತ ಅಂದ್ರುವೆ ನಮ್ಮ ಮಾತನ್ನೇ ಕೇಳ್ದಂಗೆ ಬಲವಂತ ಮಾಡಿ ಕೊಟ್ಬಿಟ್ಟ ಕಣವ. ಹೋಗವ, ನೀ ಏನು ಮಾಡೋಕ್ಕಾದದವ, ಎಲ್ಲ ನೀನು ಹಣೆ ಬರ ಕಣವ. ಹೆಂಗೋ ಅನ್ಭವಿಸ್ಕೊಂಡು ಎಲ್ಲನೂ ಅನುಸರಿಸ್ಕೊಂಡು ಹೋಗು ಮಗ, ಹೋಗಿ ಊಟ ಮಾಡಿ ನಡಿ.
ಅಯ್ಯೋ ಅಣ್ಣ, ನಂಗೆ ಇಲ್ಲೇ ಭಯ ಆಯ್ತದೆ ಕಣ್ಣಣ್ಣ. ನಾವು ರೊಟ್ಟಿಗೆ ಹೋದ್ಮೇಲೆ ಹೆಂಗೋ ಇಲ್ಲೇ ಒಂದೊಂಥರ ಮಾತಾಡ್ತಾಳೆ, ನಂಗೆ ಅದೇ ಭಯ ಆಯ್ತದೆ.
ಹೋಗವ, ಏನು ಹೆದ್ರಕಬೇಡ, ಹೋಗೋ. ದೇವರು ಹೆಂಗೆ ಮಾಡ್ತಾನೋ ಹಂಗೆ ಕಣವ, ನೀನು ಏನು ಮಾಡೋಕ್ಕಾದದು? ನಾನು ಇರ್ತಾವೆ ಬಡ್ಕಂಡೆ, ಬೇಡ ಬೇಡ ಕೊಡೋದು ಬೇಡ ಅಂತ ಅಂತೂ ಕೇಳಲಿಲ್ಲ. ಹೋಗವ, ಹೆಂಗೋ ಅನ್ಸರ್ಸ್ಕೊಂಡು ಬಾಳೋಗವ. ಏನಾನ ಆದರೆ ಫೋನ್ ಮಾಡು ಮಗ.
ಸರಿ ಕಣಣ್ಣ, ಆಯಿತು. ಅದಕ್ಕೆ ಅಲ್ಲಣ್ಣ, ಬರ್ರಿ ಅಲ್ಲಿ ನಾವು ಊಟಕ್ಕೊಮ್ಮ.
ಓ ನಡಿಯವ, ನಮ್ದು ಇರ್ತದೆ, ನಮ್ದು ತಿನ್ನಲಿಲ್ಲ ಅಂದ್ರೂ ನಡೀತದೆ. ಮದುವೆಗೆ ಬಂದಿರೋ ನೆಂಟರು, ನಿಮ್ಮ ಅತ್ತೆ ಮನೆಯವರು ಚೆನ್ನಾಗಿ ಆರಾಮಾಗಿ ಉಣ್ಕೊಂಡು ಹೊರಟ್ರೆ ಸಾಕು ಕಣವ. ನಮ್ದು ಏನು ತಿನ್ನಲಿಲ್ಲ ಅಂದ್ರೂ ನಡೀತದೆ. ನಡಿ, ನೀನು ಊಟ ಮಾಡ್ಕೊ ನಡಿ. ಬೆಳಗ್ಗೆಂದ ಏನು ತಿಂದಿಲ್ಲ, ಸುಸ್ತಾಗಿರ್ತೀಯ. ಎಣ್ಣೆತ್ತೋರ್ ಕಷ್ಟ ಪರಮಾತ್ಮನಿಗೆ ಗೊತ್ತು ಕಣವ. ನಡಿ, ಏನು ಮಾಡೋಕ್ಕದದು? ನಮ್ಮ ಮಾಮ ಬಡ್ಡೆ ಇದಂಗೆ ಬಡ್ಕಂಡೆ, ಬೇಡ ಮಾಡೋದು ಇವ್ರಿಗೆ. ನೋಡಿದ್ರೆ ಅವಳು ಒಳ್ಳೆ ಇಡಂಬಿ ಕಂಡಂಗೆ ಕಾಣ್ತಾಳೆ, ಅವಳು ಸೊಸೆ ಬಳಸೋಳು ಅವಳು ಬೇಡ ಅಂದರೆ ನಮ್ಮ ಅಪ್ಪನ ತಲೆಗೆ ಇಲ್ಲದೆ ಇರೋದೆಲ್ಲ ತುಂಬಿ ಯಾರಿಗೆ ಮಾಡ್ತೀಯ ಅವ್ರಿಗೆ ಮಾಡಿದೆ, ಯಾರಿಗೆ ಮಾಡ್ತೀಯ ಅವ್ರಿಗೆ ಮಾಡಿದೆ ಅಂದ್ಕೊಂಡು ನನ್ನ ತಂಗಿನ ಆಳ್ಬಾವಿಗೆ ತಳ್ಬಿಟ್ಟು ಆತಗೆ.
ಇದೇ ನಮ್ಮ ಮನೆ, ಬನ್ನಿ ಒಳಗಡೆ. ಲಕ್ಷ್ಮಮ್ಮ ನಡೆಯಮ್ಮ, ಆರತಿ ಬೆಳಗ್ಬಿಡು ಅಂತೆ. ಇದೇನು ಮನೆ ಹಿಂಗೈತೆ? ನಮ್ಮ ಮನೆನೇ ಎಷ್ಟು ಪರವಾಗಿಲ್ಲ. ಮನೆಯೊಳಗೆಲ್ಲ ನೀರೆಲ್ಲ ಸೋರೈತೆ, ನೆನ್ನೆ ಮಳೆ ಹುಯ್ದಿ. ಏ ಕುಮಾರ, ಏನೋ ನೋಡ್ತಾ ಇದ್ಯಾ? ನಡಿ ಒಳಗಡೆ.
ಹ್ಞೂ ಸರಿ ಕಣಮ್ಮ, ಆಯಿತು, ಬೇಗ ನಡೀರಿ. ನಾನು ಸ್ವಲ್ಪ ಅಲ್ಲಿ ಅಂಗಡಿ ತಕೊ ಹೋಗಿ ಬರ್ತೀನಿ. ರಿಪೇರಿ ಅಂಗಡಿ ಹತ್ರ ಹೋಗಬೇಕು, 2-3 ದಿನದಿಂದ ಓಪನ್ನೇ ಮಾಡಿಲ್ಲ ಅಂಗಡಿ. ಇವತ್ತಾದರೂ ಹೋಗ್ತೀನಿ.
ಹ್ಞೂ ಆಯಿತು ನಡಿಯೋ, ಮಾಡೋಣ. ಆರತಿ ಮಾಡ್ಬಿಟ್ಟು ಹೋಗುವಂತೆ ನಿನ್ನ ಪಾಡಿಗೆ ನೀನು. ಲಕ್ಷ್ಮಮ್ಮ ನಡಿಯಮ್ಮ, ಎಸತಿ ಹೇಳ್ಬೇಕಮ್ಮ, ನಡಿ ಬೇಗ ಬೇಗ ಒಳಗಡೆ ಆರತಿ ಮಾಡುವಂತೆ. ಅಯ್ಯೋ ಹೋಗಮ್ಮ, ನನಗಂತೂ ಸಾಕಾಗೈತೆ ಅಲ್ಲೆಲ್ಲ ಓಡಾಡಿ ಮದುವೆಲಿ, ನನಗೆಲ್ಲ ಆಗಲ್ಲ, ನೀನೇ ಮಾಡೋಗು. ಹ್ಞೂ ಸರಿ ಆಯಿತು ಬಿಡಮ್ಮ, ನಾನೇ ಮಾಡ್ತೀನಿ. ಏನಾಯಿತು? ಓ ಏನೋ ಒಂಚೂರು ಆರತಿ ಮಾಡೋದಕ್ಕೆ ಹಿಂಗೆ ಆಡ್ತೀಯ? ಸರಿ ಕಣಮ್ಮ ಆಯಿತು, ಮನೆಗೆ ಒಂದಷ್ಟು ಕೆಲಸ ಐತೆ, ಪಾತ್ರೆಗಳನ್ನೆಲ್ಲ ಬೆಳ್ಕೊಬೇಕು. ನೀನು ಕರ್ಕೊಂಡೋಗಿ ಆರತಿ ಮಾಡಿ ಮನೆ ತುಂಬಿಸ್ಕೊ, ಸರಿನಾ? ಹ್ಞೂ ಸರಿ ಆಯಿತು. ನಡಿಯೋ ಕುಮಾರ, ನಡಿ. ನಡಿ, ನೀನೆಂತಕ್ಕೆ ನಿಂತಿದ್ಯಾ? ನಡಿ ಒಳಗಡೆ. ಏಯ್ ಏನೇ ನೋಡ್ಕೊಂಡು ನಿಂತಿದ್ಯಾ? ಹಾಂ ಹೋಗು ಬೇಗ, ಅಲ್ಲಿ ಸೀರೆಯನ್ನು ಒಡವೆನೆಲ್ಲ ಬಿಚ್ಚಾಕಿ ಬೇರೆ ಯಾವುದೋ ಒಂದು ಚೆನ್ನಾಗಿರೋ ಹಳೇದ ಪಳೆದ ಬಟ್ಟೆ ಇಕ್ಕೊಂಡು ಹೋಗಲ್ಲಿ, ಪಾತ್ರೆಗಳೆಲ್ಲ ಬಿದ್ದವೆ, ಹೋಗಿ ಬೆಳಗೋಗು. ಯಾಕಮ್ಮ ಇದ್ಯಾಕೆ ಅವಳ ಮೇಲೆ ಜೋರು ಮಾಡ್ತಿದ್ದಿಲ್ಲ, ಯಾಕೆ ಏನಾಯ್ತು? ನಮ್ಮ ಪುಟ್ಟಿ ಏನೋ ಅತ್ತೆ ಜೋರು ಜೋರಾಗಿ ಮಾತಾಡ್ತೈತೆ ಅಜ್ಜಿ ಮೇಲೆ ಅನ್ಕೊಂಡು ಬಂದಿತ್ತು, ಯಾಕಮ್ಮ? ನಾನೇನು ಮಾತಾಡಿದೆ? ನಾನು ಏನು ಮಾತಾಡಿಲ್ಲ ಅಕ್ಕ, ನಾನು ನಿಜಕ್ಕೂ ನಾನು ಏನು ಮಾತಾಡಿಲ್ಲ. ಹ್ಞೂ ಹ್ಞೂ, ಎಲ್ಲರೂ ಹಂಗೆ ಹೇಳೋದು ನೋಡಮ್ಮ, ನಾನು ಏನಿಲ್ಲ, ಬರೀ ಹೋಗಿ ಪಾತ್ರೆ ಬೆಳಗಂತ ಅಂದರೆ ಹೆಂಗೆ ಮಾತಾಡ್ತಾಳೆ?
ಹೌದೇನಮ್ಮ? ನಿಮ್ಮ ನಿರ್ಮಲ, ಹಂಗೆಲ್ಲ ಮಾಡಬಾರ್ದಮ್ಮ. ಸೊಸೆ ಅಂದಮೇಲೆ ಏನು, ಎಲ್ಲ ಕೆಲಸನೂ ಮಾಡಬೇಕಲ್ವಾ? ಬಾ ನಡಿ, ಪಾತ್ರೆ ಬೆಳಬೇಕಂತೆ. ನಮ್ಮಮ್ಮ ಎಷ್ಟು ಕಷ್ಟಪಡೋದು ಗೊತ್ತಾ ಅವಾಗಿಂದ. ಇವಾಗಲಾದರೂ ಸುಖವಾಗಿ ನೆಮ್ಮದಿಯಾಗಿರಲಿ ಅಂತ ಸೊಸೆ ತಂದರೆ ನೀನು ಏನಮ್ಮ ಹಿಂಗೆ ಮಾಡ್ತೀಯಾ? ನಡಿಯಮ್ಮ, ಪಾತ್ರೆ ತೊಳ್ಕೊ. ಹಂಗೆ ನಮ್ಮನೆ ಹತ್ರನೂ ನಮ್ಮನೆಗೆ ಒಂದಷ್ಟು ಬಿದ್ದುಬಿಟ್ಟಿದ್ದಾವೆ. ನಂಗೆ ಸ್ವಲ್ಪ ಕೈ ಕಾಲೆಲ್ಲ ನೋಯ್ತೈತೆ. ನಿಮ್ಮನೆ ಹತ್ರ ತಂದು ಹಾಕ್ಬಿಡ್ತೀನಿ. ಹಾಂ, ಒಂದು ಸ್ವಲ್ಪ ಬೆಳಗ್ಬಿಟ್ಟು ಕೊಡಮ್ಮ. ಏ ನೋಡೆ ನಿರ್ಮಲ, ನನ್ನ ಮಗ ಬರೋಷ್ಟರಲ್ಲಿ ಊಟಕ್ಕೆ ಬರ್ತಾನೆ ಇನ್ನೇನು ಮಧ್ಯಾಹ್ನ. ಎಲ್ಲನೂ ಪಾತ್ರೆನೂ ಬೆಳಗಕ್ಕೆ ಹಾಕಿದ್ದೀನಿ, ಒಂದು ಮುಟ್ಟಿಲ್ಲ, ಒಂದಿನನೂ ತೊಳಿಲಿಲ್ಲ ಮದುವೆ ಶುರುವಾದಾಗಿಂದ. ಬಿರ್ಬಿರ್ನೆ ಹೋಗಿ ತೊಳೆದ್ಬಿಟ್ಟು ಎಲ್ಲ ತಂದು ಮನೆಗೆ ತಂದಿಕ್ಕಿ ಮನೆಯನ್ನೆಲ್ಲ ಗುಡಿಸಿ ತಾರಿಸಿ ಒರೆಸು, ಸರಿನಾ? ಒರೆಸ್ಬಿಟ್ಟು ಇನ್ನೊಂದು ಬಿರ ನೀರು ಇಕ್ಕೊಂಡು ದೇವ್ರ ದೀಪ ಹಸು, ಸರಿನಾ? ಸುಮ್ಮನೆ ಆಮೇಲೆ ಬಂದ್ರೆ ಅವ್ನು ಗಲಾಟೆ ಮಾಡ್ತಾನೆ, ರೇಗ್ತಾನೆ. ನಿಂಗೆ ಯಾಕೆ ಬೇಕದೆಲ್ಲ? ಹೋಗಿ ಬೇಗ ಎಲ್ಲ ಪಾತ್ರೆ ಎಲ್ಲ ಬೆಳಗಿ ಇದು ಮಾಡೋಗು. ಹೆಂಗಿದ್ರು ಅಲ್ಲಿಂದನೇ ಮದುವೆ ಮನೆ ಛತ್ರದಿಂದನೇ ಊಟ ತಂದಿದ್ದೀವಿ, ಅದೇ ಸಾಕಾಯ್ತದೆ. ಅಯ್ಯೋ, ಇದೇನಪ್ಪ ಹಿಂಗಾಗೋಯ್ತು? ಎಂಥ ಮನೆಗೆ ಬಂದು ತಗ್ಲಾಕೊಂಬಿಟ್ನಪ್ಪ ನಾನು. ನಮ್ಮ ಅತ್ತೆ ನೋಡಿದ್ರೆ ಬಂದು ಮದುವೆ ಆಗಿ ಇನ್ನೂ ಒಂದಿನನೂ ಆಗಿಲ್ಲ, ಆಗಲೇ ನೋಡಿದ್ರೆ ಅದು ಮಾಡು ಇದು ಮಾಡು ಅಂತೆಲ್ಲ ಕೂತಾಳಲ್ಲಪ್ಪ. ಅಯ್ಯೋ, ಜೊತೆಗೆ ಇದು ನಾದಿನೀರ್ ಕಾಟ ಬೇರೆ ಶುರುವಾಯ್ತೇನೋ. ಇವಳ ಮನೆ ಪಾತ್ರೆಗಳನ್ನ ನಾನೇ ಬಳಿ ಕೊಡಬೇಕು, ಇವಳು ಯಾಕಿಲ್ಲ ಅವಳೆ? ನಾನು ಒಂದು ಅರ್ಥ ಆಯ್ತಲ್ಲ ಕಣಪ್ಪ ಈ ಮನೇಲಿ. ಅಯ್ಯೋ, ನಮ್ಮಪ್ಪ ಅದು ಏನಂತ ತಂದು ಕಟ್ಬಿಟ್ನೋ ಇವರಿಗೆ. ನನ್ಕೊಂತೂ ಹೆಂಗೆ ಮುಂದಕ್ಕೆ ಹೆಂಗೆ ಜೀವನ ಮಾಡೋದು ಅನ್ನೋದೇ ನನಗೆ ಯೋಚನೆ ಆಗ್ಬಿಟ್ಟೈತಲ್ಲಪ್ಪ. ನಿಂತ್ಕೊಂಡು ಏನೇ ಮಾಡ್ತಾಯಿದ್ಯಾ? ಹೋಗಿ ಬೇಗ ಹೋಗಿ ಪಾತ್ರೆ ಬೆಳಗೋಗು, ಇನ್ನೇನು ಬಂದ್ಬಿಡ್ತಾನೆ ನನ್ನ ಮಗ. ನಿರ್ಮಲ, ನಿರ್ಮಲ, ಬಾ ಮಗ. ಹೊಸಿ ನಂಗೆ ಮೈಕೈ ಎಲ್ಲ ನೋಯ್ತಾವೆ, ಮದುವೆಲಿ ಓಡಾಡಿ ಓಡಾಡಿ, ಒಂಚೂರು ಪಾತ್ರೆ ಎಲ್ಲ ಬೆಳಿ ಕೊಟ್ಬಿಡು. ಬಾವ ಬಿರ್ನೆ. ಅಲ್ಲ, ಒಬ್ಳು ಮಗಳವಳೆ, ಮಗಳನ್ನ ಬಿಟ್ಬಿಟ್ಟು ನನ್ನ ಕರಿತಾಳಲ್ಲ ಬಂದು ಪಾತ್ರೆ ಬೆಳಿ ಕೊಡು ಅಂತ. ಹಂಗಾದ್ರೆ ಮದುವೆಗಿಂತ ಇವ್ರಿಗೆ ಜಾಸ್ತಿ ಸುಸ್ತಾಗ್ಬಿಟ್ಟಿದ್ದೇನೋ ಮದುವೆಲೆಲ್ಲ ಓಡಾಡಿ. ನಾವು ಬೆಳಗ್ಗೆಯಿಂದ ಹಸ್ಕೊಂಡು ಆ ಶಾಸ್ತ್ರ ಈ ಶಾಸ್ತ್ರ ಎಲ್ಲನೂ ಮಾಡ್ಕೊಂಡು ನಾವು ಸುಸ್ತಾಗಿರ್ತೀವಿ. ನಾವು ಬಂದೇಟ್ಗೆ ನಮ್ಮ ಅತ್ತೆ ಕೆಲಸ ಹೇಳ್ತಾಳೆ. ಇವಳು ನೋಡಿದ್ರೆ ಇವಳ ಮಗಳನ್ನ ಬಿಟ್ಬಿಟ್ಟು ನನ್ನ ಕರಿತಾಳೆ ಕೆಲಸ ಮಾಡೋಕ್ಕೆ, ಇವ್ರ ಮನೆ ಕೆಲಸ ಮಾಡೋಕ್ಕೆ. ಅಯ್ಯೋ, ನನ್ನ ಗಂಡನೇ ಸರಿ ಇಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ?